ಮುದ್ದು ಪುಟಾಣಿಗಳೇ, ಇವತ್ತು ನಾವು ಮೂರನೇ ತರಗತಿಯ ಕಲಿ ಕನ್ನಡದ ಮಿಯಾವ್ ಎಂದವರ್ಯಾರು ಪಾಠವನ್ನ ತಿಳಿಯೋಣ. ತಿಳಿಯೋಣವಾ? ಬನ್ನಿ, ನಿಮ್ಗೊಂದು ಕತೆ ಹೇಳ್ತೇನೆ ನಾನು. ಒಂದಾನೊಂದು ಕಾಲದಲ್ಲಿ ಒಂದು ಪುಟ್ಟ ನಾಯಿ ಮರಿ ಎಲ್ಲಿ ಮಲಗಿತ್ತು? ಮಂಚದ ಕೆಳಗೆ ಮಲಗಿತ್ತು. ಅದಕ್ಕೆ ಮಿಯಾವ್ ಎಂಬ ಶಬ್ದ ಕೇಳಿಸಿತ್ತು. ಯಾವುದು? ನಾಯಿ ಮರಿ ಥಟ್ಟನೆ ಎದ್ದು ಆಚೆ ಈಚೆ ನೋಡಿತು. ಸದ್ದು ಎಲ್ಲಿಂದ ಬಂತೆಂದು ಎಲ್ಲ ಕಡೆಯಲ್ಲೂ ಹುಡುಕಿತು. ಟ್ರಂಕಿನ ಮೇಲೆ, ಹೊದಿಕೆಯ ಕೆಳಗಡೆ, ಮಡಕೆಯ ಹಿಂದೆ. ಆದ್ರೆ ಎಲ್ಲಿಯೂ ಯಾರೂ ಇರಲಿಲ್ಲ. ಅದು ಮನೆಯ ಹೊರಗೆ ಬಂತು. ಎಲ್ಲಿಗೆ ಬಂತು? ಆಗ ಅದಕ್ಕೆ ಒಂದು ಹುಂಜ ಭೇಟಿಯಾಯಿತು. ನಾಯಿ ಮರಿ ಹುಂಜವನ್ನ ಕೇಳಿತು.
ನೀನು ಮಿಯಾವೆಂದು ಕೂಗಿದೀಯಾ? ನಿನಗೆ ಬೇರೆ ಮಾತನಾಡಲಿಕ್ಕೆ ಬರೋದಿಲ್ವಾ?
ನಾಯಿ ಮರಿ ತಲೆ ಅಲ್ಲಾಡಿಸಿ ಮುಂದೆ ನಡೆಯಿತು. ಸಮೀಪದಲ್ಲಿಯೇ ಕೆರೆಯ ದಡದ ಮೇಲೆ ಒಂದು ಕಪ್ಪೆ ಕುಳಿತಿತ್ತು. ನಾಯಿ ಮರಿ ಕಪ್ಪೆಗೆ ಹೇಳಿತು,
ನೀನು ಮಿಯಾವೆಂದು ಕೂಗಿದೀಯಾ? ಅಯ್ಯೋ ಕಪ್ಪೆಯೇ, ನೀನು ಮಿಯಾವೆಂದು ಕೂಗಿದೀಯಾ?
ವಟರ್ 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 ಎನ್ನುತ್ತಾ ಮತ್ತೊಮ್ಮೆ ಹೇಳಿ ಕಪ್ಪೆ ನೀರಿಗೆ ಜಿಗಿಯಿತು. ನಾಯಿ ಮರಿ ಮತ್ತೆ ಆಲೋಚಿಸುತ್ತಾ ಮನೆಯ ಕಡೆಗೆ ಬಂದಿತು. ಕೊಟ್ಟಿಗೆಯಲ್ಲಿದ್ದ ಹಸುವಿಗೆ, ನೀನು
ನೀನು ಮಿಯಾವೆಂದು ಕೂಗಿದೀಯಾ? ಬಾ. ಅಯ್ಯೋ, ಹಸು ಅಂಬಾ ಎನ್ನುತ್ತಿದೆ.
ಯಾರು ಮಿಯಾವೆಂದವರು
ಯಾರು ಮಿಯಾವ್?
ಎನ್ನುತ್ತಾ ಯೋಚಿಸುತ್ತಾ ಮಂಚದ ಕೆಳಗೆ ಏನಾಗ್ತದೆ?
ಮಿಯಾವ್.
ಹೋಗ್ತದೆ. ಆಗ ಮತ್ತೆ ಅನ್ನುವಂತಹ ಶಬ್ದ ಕೇಳಿಸ್ತದೆ. ಹಾಗಾದ್ರೆ ಹೇಳಿ, ಮಿಯಾವೆಂದವರು ಯಾರು? Very good.